Gadag ಜಿಲ್ಲೆಯ ಮುಂಡ್ರಿಗಿ ತಾಲೂಕಿನ meundi ಗ್ರಾಮದ ಈ ಹುಲಿಗುಡ್ಡ ಏತ ನೀರಾವರಿ ಮೂಲಕ ಡ್ರಿಪ್ ಇರಿಗೇಷನ್ ಮೂಲಕ ನೀರು ಕೊಡುವಂಥ ಯೋಜನೆ ಆದ ಈ ಜೋನ್ ತರ್ಟೀನ್ ಪಂಪ್ ಹೌಸ್ನ ಮುಂಭಾಗದಲ್ಲಿ ನಾವಿದ್ದೀವಿ. ಈಗ ನಮ್ಮ ಭಾಗದ ಕನಸಿನ ಯೋಜನೆ ಆಗಿರ್ತಕ್ಕಂಥ ಈ ಹುಲಿಗುಡ್ಡ ಏತ ನೀರಾವರಿ ಈ ಭಾಗದ ರೈತರಿಗೆ ಬೆನ್ನೆಲುಬಾಗಿ ನಿಲ್ಲಬೇಕಾದಂಥ ಯೋಜನೆ ಇವತ್ತು ರೈತರ ರೈತರಿಗೆ ದುಸ್ಥಿತಿಯಲ್ಲಿ ನಿಂತು ಈ ಯೋಜನೆ ದುಸ್ಥಿತಿಯಾಗಿ ಪರಿಣಾಮಕಾರಿಯಾಗಿದೆ. ಇವತ್ತು ನಾವು ಹದಿನೈದು ದಿನಗಳಿಂದ ಈ ಭಾಗದ ರೈತರು ನಮ್ಮ ದುರದೃಷ್ಟದಿಂದ ಈ ಭಾಗದ ಮಳೆ ಮಳೆ ಆಗದೇ ಇರೋದಕ್ಕೆ ಕಾರಣ ಹದಿನೈದು ದಿನದಿಂದ ನಾವು ಇಲಾಖೆ ಅಧಿಕಾರಿಗಳಿಗೆ ಈ ಸಂಬಂಧಪಟ್ಟ ಕಾಂಟ್ರಾಕ್ಟರ್ ಮೇ ಮೇಘಾ ಕಂಪ್ನಿಯ ಮೇಲ್ಸ್ವಾಮಿ ಅವರಿಗೆ ನಾವೆಲ್ಲರೂ ದುಂಬಾಲು ಬಿದ್ದು ನೀರು ಕೊಡ್ರಿ ಅಂತಂದು ಕೇಳಿದ್ರೆ ಅವರು ಬರೀ ಅವ್ರ ಮೇಲೆ ಇವರು ಇವ್ರ ಮೇಲೆ ಅವರು ವಿನಾಕಾರಣ ಕಾಲಹರಣನ ಮಾಡಕತ್ತಾರ ವಿನಃ ಇವತ್ತಿಗೆ ನಮಗೊಂದು ಹನಿ ನೀರನ್ನು ಕೊಟ್ಟಿಲ್ಲ.
ಬೇರೆ ಕಡೆ ಎಲ್ಲ ಮಳೆ ಪ್ರವಾಹ ಆಗುತ್ತೆ ಸರ್, ಇಲ್ಲಿ ಯಾಕಿಲ್ಲ?
ಪ್ರವಾಹ ಆಗೈತಿ, ಆದ್ರೆ ಅಲ್ಲಿ ಅವ್ರಿಗೆ ಪ್ರವಾಹ ಆಗೈತಿ, ಇಲ್ಲಿ ನಮ್ಗೆ ಮಳೆ ಇಲ್ಲದೆ ನಾವು ಬರ ಅನುಭವಿಸುವಂಥ ಪರಿಸ್ಥಿತಿ ನಮ್ಮ ಭಾಗಕ್ಕೆ ನಿರ್ಮಾಣ ಆಗೈತಿ ಸರ್. ಅದಕ್ಕೆ ನಾವು ಈ ಯೋಜನೆನ ನೆಚ್ಕೊಂಡು ಎಷ್ಟೋ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬೀಜ ಗೊಬ್ಬರ ತಂದು ಹೊಲ ಉಳುಮೆ ಮಾಡಿ ಇವತ್ತು ಪೀಕ್ ಹಾಕೀವಿ. ಇವತ್ತು ಎದಿ ಮಠ ಬೆಳೆದವೆಲ್ಲ ಪೀಕ್ ಇವತ್ತು ಮಳೆ ಇಲ್ಲ ಇಲ್ಲದೇ ಇರೋದ ಕಾರಣಕ್ಕೆ ಮಕ ಬಾಡ್ಕೊಂಡು ನಿಂತವು, ಮಳೆ ಬೆಳೆ ಹಾಳಾಕತ್ತವು. ಇದನ್ನ ನಾವು ಅದಕ್ಕೆ ನೀರು ಕೊಡ್ರಿ ಅಂತಂದು ಹದಿನೈದು ದಿನದಿಂದ ಇವು ಡ್ರಿಪ್ ಲೈನ್ ಎಳೆದಕ್ಕಂತ ಕೇಳಿದ್ರು ಕೂಡ ಯಾರು ಈ ಇದಕ್ಕೆ ಸಂಬಂಧಪಟ್ಟ ಈ ಭಾಗದ ಜನಪ್ರತಿನಿಧಿಗಳಾಗಲಿ, ಆಮೇಲೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ, ಇದಕ್ಕೆ ಸಂಬಂಧಪಟ್ಟ ಕಾಂಟ್ರಾಕ್ಟರ್ ಆಗಲಿ ಯಾರೂ ಕೂಡ ಇದನ್ನ ಯಾರು ತೋ ಸೀರಿಯಸ್ ಆಗಿ ತೊಗೊಂಡೇನೆ ರೈತರಿಗೆ ಟೋಪಿ ಹಾಕುವಂಥ ಕೆಲಸವನ್ನ ಇವ್ರು ಮಾಡ್ತಾ ಇದ್ದಾರೆ ಸರ್.
ಮುಂದುವರಿತಾನೆ ಸರ್.
ಇವತ್ತ ಇವರೆಲ್ಲ ನಿಮಗೆ ನೀರು ಕೊಡ್ತೀವಿ ಅಂತೇಳಿ ಅವ್ರು ಪ್ರಮೋಟ್ ಮಾಡಿ ನೀರು ಬಿತ್ತಿಸಿ ನೀರು ಕೊಡ್ತೀವಿ ಅಂತೇಳಿ ಈಗ ಅವ್ರ ಕಾಂಟ್ರಾಕ್ಟರ್ ಏನಂತಾರಂತ, ಕಾಂಟ್ರಾಕ್ಟರ್ ಮೇಲ್ಸ್ವಾಮಿ ಅಂತಂದು ಅವ್ರಂತರೂ ಅವ್ರು ಏನು ಮಾಡಿದ ಅದ ಸುಪ್ರೀಂ ಸರ್. ಅವ್ರು ಯಾರು ಬೆ ಅವ್ರಿಗೆ ಬೆನ್ನೆಲುಬಾಗಿ ಯಾರು ನಿಂತಾರೋ ಗೊತ್ತಿಲ್ಲ. ಅವರು ಅಧಿಕಾರಿಗಳಿಗೂ ಕಿಮ್ಮತ್ತು ಕೊಡಂಗಿಲ್ಲ, ಇತ್ತ ರೈತರಿಗಂತೂ ಕಿಮ್ಮತ್ತು ಇಲ್ಲ ಇಲ್ಲ. ಅವರಿಂದ ಯಾರು ಏನು ಕೇಳಕ್ಕೆ ಹೋದ್ರೆ ಯಾವನ್ ಕೇಳ್ಕೊಂತೀರಿ ಕೇಳ್ಕೇರಿ, ನಾವು ನೀರು ಕೊಡಲ್ಲ, ಚಾಲೂ ಮಾಡಲ್ಲ ಅಂತಾರಂತ. ನಾವು ಹಿಂಗೆ ಮುಂದುವರೆದ್ರೆ ಇವತ್ತು ಡ್ಯಾಮ್ ಒಳಗೆ ಫುಲ್ ನೀರು ಐತಿ, ಕಿನಾಲ್ ಎಷ್ಟು ಫುಲ್ ನೀರು ಹರಿಯಕತ್ತವು, ಆ ಕಡೆ ಗದಗ ಕ್ಷೇತ್ರಕ್ಕೆ ನೀರು ಹರಿಯಕತ್ತೈತಿ, ಹುಲ್ಕೋಟಿಗೆ ನೀರು ಹೊಂಟೈತಿ, ಬಿಸ್ಮಿ ಕೆರೆಗೆ ನೀರು ತುಂಬಿಸ್ತಾರ ಬೋಟ್ ಅಡ್ಡಾಡ್ಸಕ. ಹಾಂ, ಇದೆಲ್ಲ ಈ ರೈತರಿಗೆ ಒಂದು ಹನಿ ನೀರು ಕೊಳ್ಳಾರ್ದನ ಇಷ್ಟು ಪಂಪ್ ಹೌಸ್ ಬಂದ್ ಮಾಡಿ ಅಲ್ಲೆಲ್ಲ ನೀರು ಯೂಸ್ ಆಗತ್ತಂದ್ರೆ, ಮತ್ತು ಇದು ಯೋಜನೆ ಈಗ ಇದ್ರ ಯೂಸ್ ಆಗ್ಬೇಕಾಗಿರೋದು ಮುಂಡ್ರಿಗಿ ತಾಲೂಕಿನ ರೈತರಿಗೆ, ಇದು ಯೂಸ್ ಆಗಕತ್ತಿರೋದು ಗದಗ ಭಾಗದವರಿಗೆ. ಇದು ಇದು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳೇ ಅವರು ಕೇವಲ ಗದಗ ಜಿಲ್ಲೆಗೆ ಉಸ್ತುವಾರಿ ಅದಾರು ಅಥವಾ ಗದಗ ಕ್ಷೇತ್ರಕ್ಕೆ ಉಸ್ತುವಾರಿ ಅದಾರು. ಆಮೇಲೆ ಈ ಭಾಗದ ಶಾಸಕರು ಕೂಡ ಇದನ್ನ ಈ ರೈತರ ಕಾಳಜಿಗೆ ಇದ್ರ ಬಗ್ಗೆ ಕಾಳಜಿ ವಹಿಸ್ಬೇಕಾಯ್ತು, ಅವ್ರು ಯಾಕೂ ವಹಿಸಿಲ್ಲ. ಅದಕ್ಕೆ ಎಲ್ಲರೂ ಎಲ್ಲರಲ್ಲೂ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ನಮಗ ಎಲ್ಲರೂ ಕಣ್ ತೆಗೆದು ನೋಡ್ರಿ, ಈ ಕಡೆ ಕಣ್ ತೆಗೆದು ನೋಡಿ ರೈತರಿಗೆ ಒಂದು ಅನುಕೂಲ ಮಾಡ್ರಿ. ಇವತ್ತ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ, ರೈತ ಈ ದೇಶದ ಬೆನ್ನೆಲುಬು ಅಂತಂದು ಕೇವಲ ಭಾಷಣಕ್ಕೆ ಸೀಮಿತ ಆಗೈತಿ. ಇವತ್ತ ರಾಜಕಾರಣಿಗಳ ಭಾಷಣಕ್ಕೆ ಸೀಮಿತ ಆಗೈತಿ. ಅದಕ್ಕೆ ಅದು ನಿಜ ಆಗ್ಬೇಕಂದ್ರೆ ಇವತ್ತು ನಮ್ಗೆ ನಾಳೆ ಎಷ್ಟೊತ್ತಿದ್ರು ನೀರು ಚಾಲೂ ಮಾಡಿಸ್ಬೇಕು ಅವರು. ನಾಳೆ ನೀರು ಚಾಲೂ ಮಾಡಿಸ್ಲಿಲ್ಲ ಅಂದ್ರೆ ನಾವು ಎಲ್ಲ ರೈತರು ಕೂಡಿ ಇವತ್ತು ಗ ಎಲ್ಲ ಕಿನಾಲಿಗೆ ಸಪ್ಲೈ ಆಗೋದು ಕಲಿಕೇರಿ ಲಿಫ್ಟ್ ಇರಿಗೇಷನಿಂದ ಅಲ್ಲಿ ಹೋಗಿ ನಾವೆಲ್ಲರೂ ಮುತ್ತಿಗೆ ಹಾಕ್ಬೇಕಂತ ಎಲ್ಲ ರೈತರು ನಾವು ನಿರ್ಧಾರ ಮಾಡೀವಿ ಸರ್. Rajesh Arkal sir.
ಯಾವ ಊರು, ಏನು ಸಮಸ್ಯೆ?
Gadag ಜಿಲ್ಲಾ ಮುಂಡ್ರಿಗಿ ತಾಲೂಕು meundi ಗ್ರಾಮ. ಇದು ಡ್ರಿಪ್ ಇರಿಗೇಷನ್ ನೀರಾವರಿ, ಏತ್ ನೀರಾವರಿ ಅಂತ ಹಿಂದ್ಲಿಂದನೇ ಈಗ ಅವಾಗ ಅನೇಕ ಒಂದು ಎಂಟು ಹತ್ತು ವರ್ಷದಿಂದ ಛಲೋ ಆಗೈತಿ. ಸರ್ಕಾರ ದುಡ್ಡು ಖರ್ಚು ಮಾಡೇ ಮಾಡುತ್ತೆ, ಆದ್ರೆ ಉಪಯೋಗ ಅಂತೂ ಒಬ್ಬ ರೈತರಿಗೆ ಅನುಕೂಲತೆ ಆಗಿಲ್ಲ. ಇವತ್ತಿನ ಮಟನ ಕೆಲಸ ನೋಡಿದ್ರೆ ಸಾಕಷ್ಟು ಆಗಾಕತ್ತೈತಿ, ಜಗ್ಗ ಖರ್ಚು ಮಾಡಕತ್ತಾರ, ಸರ್ಕಾರಲಿಂದ ದುಡ್ಡು ಸಿಕ್ಕಾಬಟ್ಟಿ ಪೋಲಾಗತ್ತೆ, ರೈತರಿಗಂತೂ ಒಟ್ಟ ಉಪಯೋಗ ಇಲ್ಲ. ಯಾವ ರೈತರು ಇಲ್ಲಿಂದ ಹಿಡಿದು ಕಲಿಕೇರಿ ಸಿಂಟಾಲೂರು ಅಲ್ಲೇ ಒಂದು ಒಂದು ಹಳ್ಳಿ ಅಥವಾ ಎರಡು ಹಳ್ಳಿ ಯಾರಿಗೆ ಏನರ ಉಪಯೋಗ ಆದ್ರೆ ಆಗಿರ್ಬೇಕು. ಬ ನೀರಿನ ಬಡ್ಡೆ ಹಾಕಿ ಹೊಳಿ ಬಡ್ಡ್ಯಾಗ ಅದಾರ ಅವರು. ಅಲ್ಲಿ ಬಿಟ್ಟರೆ ಇಲ್ಲಿಂದ ಹಿಡಿದು ಹುಲಕೋಟಿ ತನ, ಕದಾಂಪುರ ತನ, ಇತ್ಲಾಗ ಹಳ್ಳಿಗುಡಿ ತನ ಡ್ರಿಪ್ ಇರಿಗೇಷನ್ ಮಾಡ್ಯಾರ. ಒಬ್ಬ ರೈತಗೂ ಒಂದು ನೀರು ಮೊದಲು ಮಾಡಿ ಕಂಡಿಲ್ಲ, ಕಾಣವಲ್ದು. ಆ ಟೈಪ್ ಮೇಂಟೈನ್ ಮಾಡಕತ್ತಾರ. ಹೋದ ಸಲ ಒಂದು ನಾಲ್ಕೇ ನಾಲ್ಕು ಹೊಲ್ದಾರಿಗೆ ನೀರು ಕೊಟ್ಟಿದ್ರು. ಅದ್ರಾಗ ನನಗೂ ನಾನು ಒಬ್ಬ ಅದೀನಿ, ನನಗೂ ಕೊಟ್ಟಿದ್ರು ನೀರು ನಾಲ್ಕು ಹೊಲ್ದಾರ ಬಿಟ್ಟು. ಅದು ಏನು ತಾವ ಡೆಮೋ ಮಾಡ್ತೀವಿ ಅಂತ ಹೇಳಿ ತಾವು ಮೇಂಟೈನ್ ಮಾಡಿ ಕೊಟ್ರೆ ಅದ ನಾಲ್ಕು ಹೊಲ್ದಾರಿಗೆ ನೀರು ಪೀಕ್ ಚಲೋ ಬಂತವಾಗ.
ಜಮಾ ಮಾಡಿದ್ರು.
ಏನು
ಅಲ್ಲ, ಎಲ್ಲ ಕಡೆ ಮಳೆ ಆಗತೈತಿ, ಇಲ್ಲಿ ನೋಡಿದ್ರೆ ಏನಾಗತ್ತೆ?
ಈ ಈ ಸದ್ಯ ಈ ಒಂದು ತಿಂಗಳಾತು ನಮ್ಮಲ್ಲಿ ಮಳೆ ಇಲ್ಲ. ಒಂದು ತಿಂಗಳ ನಂತರ ಏನು ದೊಡ್ಡ ಮಳೆ ಆಗಿ ರೈತರು ಬಿತ್ತನೆ ಮಾಡ್ರ ಪೀಕ್ ಮಸ್ತ್ ಅದಾವೆ, ಚಲೋ ಅದಾವೆ.
ಮಳೆ ಇಲ್ಲ ಸರ್, ಮಳೆ
ಗಾಂಜೋಳ ಮಳೆ ಇಲ್ಲ, ಈ ಸದ್ಯ ಪೀಕ್ ಒಣಗಾಕತ್ತೇವು ರೈತರಿಗೆ. ಈಗ ನಮ್ಮೂರನ್ನಾರು ಮೂರ್ನಾಲ್ಕು ದಿನದಿಂದ ಈ ಆಫೀಸರ್ ಕಡೆ, ಈ ಮೆಗಾ ಕಂಪ್ನಿಯವ್ರ ಕಡೆ ಎಲ್ಲ ಓಡಾಡಕತ್ತಿದ್ರೆ ಯಾರು ಒಬ್ಬರು ಕೇರ್ ಮಾಡಕ್ಕೆ ತಯಾರಿಲ್ಲ.
ಕಾರಣ ಏನು ರೀ?
ಕಾರಣ ಮೆಗಾ ಕಂಪ್ನಿಯವ ಇಲ್ಲಿ ಕೆಲಸ ಮುಗ್ದೈತಿ ಅಂತ ಲೆಟ್ರ್ ಕೊಡೋಂಥ ಆಫೀಸರ್ಗೆ ನೀರಾವರಿ ಇಲಾಖೆದವ್ರಿಗೆ ಕೇಳಾಕತ್ತಾನಂತ. ಅವರು ಕೆಲಸ ಮುಗ್ದಿಲ್ಲ, ಅವ್ರದ್ದು ಕರೆಕ್ಟ್ ಐತಿ. ಕೆಲಸ ಮುಗಿದ್ರಾಗ ಕೊಡ್ತಿದ್ರು ಅವರು. ಎಲ್ಲ ಹಾಳಾಗ್ಯಾವು. ಇವ್ರು ಮಾಡಿದ ಕೆಲಸ ಏನೇನು ಕುಂದ್ರಿಸ್ಯಾರ ರೈತರಿಗೆ ಅನುಕೂಲ ಆಗತ್ತವು, ನೀರು ಬರೋಂಥವು ಎಲ್ಲವೂ ಹಾಳಾಗವು. ಅವು ಹೊಳ್ಳೆಲ್ಲ ರಿಪೇರಿ ಮಾಡಿಕೊಡ್ಬೇಕು. ಇನ್ನೂ ಡ್ರಿಪ್ ಪೂರ್ತಿ ರೈತರಿಗೆ ಹಾಕಿ ಅವ್ರಿಗೆ ತಿಳಿಪಡಿಸ್ಬೇಕು. ರೈತರಿಗೆ ತಿಳಿಸ್ ತಿಳಿಪಡಿಸಿದ್ರೆ ರೈತರಿಗೆ ಚಲೋ ಆಗತ್ತೆ. ಈ ಅವ್ರು ಯಾರು ಬರಕ್ ತಯಾರಿಲ್ಲ, ಇವ ನೀರು ಬಿಡಕ್ಕೆ ತಯಾರಿಲ್ಲ.
ಅವ್ರು ಯಾರು ಬರಕ್ಕೆ ಇರಲ್ಲ ರೀ.
ಕೇಳಿದ್ರೆ ಸಚಿವ್ರ ಮ್ಯಾಗ ಹೇಳ್ತಾರೆ ಬಿಡಬೇಡ ಅಂದಾರ ಅಂತಂದು. ಅದು ಎಷ್ಟರ ಮಟ್ಟಿಗೆ ಕರೆಯೋ ಸುಳ್ಳೋ ಗೊತ್ತಿಲ್ಲ ನಮ್ಗೆ. ಆದ್ರೆ ಹವಾ ಪವ ಸುದ್ದಿದು. ಕರೆಂಟ್ ಕಲೆಕ್ ಈಗೇನಿಲ್ಲ, ಅರ್ಜೆಂಟಾಗಿ ನೀರು ಬಿಟ್ರೆ ರೈತರು ಬದುಕ್ಯಂತಾರೆ ಅಷ್ಟೆ.
ಈಗ ಈಗ ಏನಾಗ್ಬೇಕು ಸರ್ ಈಗ?
ಜಗ್ ಖರ್ಚು ಮಾಡ್ಯಾರ, ಸಾಕಷ್ಟು ಖರ್ಚಾಗೈತಿ. ರೈತರ ಬೆಳೆ ಒಳ್ಳೆ ಬೆಳೆ ಕುಂತೈತಿ. ಮಳೆ ಆದ್ರಂತೂ ಇವ್ರದ್ದು ನಾವು ಪ್ರಶ್ನೆನೇ ಮಾಡಲ್ಲ. ಮಳೆ ಇಲ್ಲದಕ್ಕೆ ಈಗ ರೈತರು ಪೆಚಾಡೋದು.
ಅಲ್ಲಿ ಬೇರೆ ಕಡೆ ಎಲ್ಲ ಮಳೆ ಪ್ರವಾಹ ಆಗತ್ತಲ್ಲ ರೀ.
ಅದ ಬೇರೆ ಕಡೆ ಮಳೆ ಪ್ರಭಾವ ಆಗತೈತಿ, ನಮ್ಮ ಮನೆ ಬಾರ ಹಿಂಗೈತಿ. ಇಲ್ಲಿ ಇಲ್ಲಿದು ಏನು ಕರ್ಬೈತೋ ಏನಾಯ್ತೋ ನೀರಿನ ಸಲುವಾಗಿ. ಇಲ್ಲಿ ನೀವು ನಿಮ್ಗೆ ಈಗ ಒಣಗಿದ ಹೊಲ ತೋರಿಸ್ತೀವಿ, ಈಗ ಮುಂದೆ ಹೋ ಕರ್ಕೊಂಡು ಹೋಗ್ತೀವಿ ನಿಮ್ಗೆ ಎಷ್ಟು ಹೊಲ ಒಣಗ್ಯಾವ ಅನ್ನೋದು. ಈ ನಮ್ಗೆ ನೀರು ಬಿಟ್ರೆ ಪುಣ್ಯ ಕಟ್ಕೊಂಡು ಚಲೋ ಆಗತ್ತೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಸಿದ್ದಪ್ಪ ಬರದೂರು ಮೇವುಂಡಿಯಾರು.
ಹ್ಞೂ ಹೇಳ್ರಿ.
Gadag ಜಿಲ್ಲಾ ಮುಂಡ್ರಿಗಿ ತಾಲೂಕು meundi ಗ್ರಾಮದ ಹನುಮಂತಪ್ಪ ಉಪ್ಪಾರ್ ಅಂತ ನಮ್ಮ ಹೆಸರು. ಎಷ್ಟೋ ಹತ್ತು ಸಾವಿರ ಒಂದು ಒಂದು ಕೋಟಿ ಹಣವನ್ನು ಖರ್ಚು ಮಾಡಿ ರೈತರು ಬಿತ್ತಿ ಬಿಟ್ಟಾರ್ರಿ. ಈಗ ಮಳೆ ಅಂತೂ ಹೋಗ್ಬಿಡ್ತ್ರಿ. ಮಳೆ ಇದ್ದಿದ್ರೆ ಬೇಕಾದ್ದಾಕತ್ತು. ಮಳೆ ಇಲ್ಲದ ಕಾರಣ ನಮ್ಮ ಪರಿಸ್ಥಿತಿ ಏನಾಗೈತೆ ಅಂದ್ರೆ, ಈಗ ಹೆಂಡ್ರು ಮಕ್ಕಳು ಹೋಗಿ ಉರ್ಲಾಕೊಂಡ್ರೆ ಈ ಹೆಣ ಮತ್ತೆ ಪೊಲೀಸ್ ಸ್ಟೇಷನಿಗೆ ಹೋಗ್ಬೇಕಾಕತಿ, ಮತ್ತು ಅಲ್ಲಿ ಪೋಸ್ಟ್ ಅದು ಅಂತ ಆಗುತ್ತೆ. ಅದ್ರ ಸಂಬಂಧ ಅದನ್ನ ಬಿಟ್ಟು ಹೊಳಿದ ಹಾರಿಬಿಡ್ಬೇಕಂತ ಮಾಡೀವಿ ನಾವು.
ಅಲ್ಲ, ಬೇರೆ ಕಡೆ ಎಲ್ಲ ಪ್ರವಾಹ ಆಗತ್ತೈತಿ.
ಆಗತ್ತೆ ರೀ, ಅಲ್ಲಿ ಮಳೆ ಆಕತ್ತೆ, ನಮ್ಗೆ ಆಗೋಲ್ದಲ್ರಿ, ನಮ್ಮ ಹಣೆ ಬರ ಕೆಟ್ಟೈತಿ.
ಹ್ಞೂ
ಹಾಂ, ಅದ್ರ ಕಾರಣಕ್ಕೆ ನಾವು ಈ ನಿರ್ಧಾರ ಮಾಡೀವಿ ನೋಡ್ರಿ.
ನಿಮ್ಮ ತೊಂದರೆ ಏನಾಗೈತೆ ರೀ ಈಗ?
ತೊಂದ್ರೆ ಮಳೆ ಇಲ್ಲದಕ್ಕೆ ತೊಂದ್ರೆ ರೀ. ನೀರು ಬಿಡ್ತು ಅಂದ್ರೆ ಬಿಡುವಲ್ರಿ ಅವರು, ಆ ಕಂಪ್ನಿಯವ್ರಿ, ಟ್ರಿಪ್ನವ್ರಿ.
ಯಾರು ಬಿಡವಲ್ರಿ? ಹ್ಞೂ ಹ್ಞೂ
ಹೀಗಾಗಿ ನಮ್ಗೆ ಭಾಳ ತೊಂದರೆ ಆಗೈತ್ರಿ. ಆದಷ್ಟು ರಾಜಕಾರಣ ಮಾಡೋರು ಒಂಟು ಇದ್ರ ಬಗ್ಗೆ ಕರುಣೆ ತೋರಿ ನಮ್ಗೆ ನೀರು ಬಿಡ್ಬೇಕ್ರಿ.
ಬೆಳೆ ಎಲ್ಲ ಏನಾಗೈತೆ? ಬೆಳೆ ಪರಿಸ್ಥಿತಿ
ಎಲ್ಲ ಒಣಗಿ ಹೋಗಿಬಿಟ್ಟವ್ರಿ ಸರ, ಏನು ಉಳ್ದಿಲ್ರಿ ಪೀಕ್.
ಹ್ಞೂ ಕೈ ಬಂತು ಬಾಯ್.
ಹಾಂ, ಕೈ ಬಂತು ಅಂತ ಬಾಯಿಗೆ ಬರಲಿಲ್ಲ. ಇನ್ನು ಅಷ್ಟೇ ರೀ, ನಾವು ಸಾಯೋದು ಒಂದ ಮೇನ್ ರೀ. ಈಗ ಏನು ತಿನ್ಬೇಕ್ರಿ ನಾವು ಇಂಥ ಪರಿಸ್ಥಿತಿ ಒಳಗೆ? ಹೆಂಗೆ ರೀ ಬದುಕದಾರ ಹೆಂಗೆ ರೈತ?
ನಿಮ್ಗೆ ಲಿಫ್ಟ್ ಇರಿಗೇಷನ್ ಮಾಡ್ರಲ್ಲ ರೀ?
ಮಾಡ್ಯಾರ್ರಿ, ನೀರೇ ಇಲ್ರಿ ಅದಕ್ಕೆ. ನೋಡ್ರಿ ಇಲ್ಲಿ ಜನ್ರೇಟ್ರಿ ಕರೆಂಟ್ ಸಹಿತ ಕೊಟ್ಟಲ್ಲ. ಇವತ್ತು ಎಂದು ಹಾಕ್ಯಾರ ಅವ್ರು, ಇವತ್ತಿಗೆ ಒಂದು ಒಂದು ಇಟ್ಟು ಡೀಸೆಲ್ ಹಾಕಿ ಚಾಲೂ ಮಾಡಿಲ್ರಿ ಅವರು.
ಹ್ಞೂ
ಇದು ನೀರು ಇರೋ ಮಟ್ಟ ಅಟ್ ಹೊಡಿತಾರೆ ನೀರಾಗಿಂದ ನಾವು ಯಪ್ಪ ಯಪ್ಪ ನೀರು ಬಿಡ್ರಪ್ಪ ಅಂತ ಅಡ್ಡಾಡ್ಬೇಕ್ರಿ ಅವ್ರ ಮನೆಗೆ.
ಹ್ಞೂ
ಹಾಂ, ಆಫೀಸಿಗೆ ನೀರೇ ಬಿಡಂಗಿಲ್ರಿ ಅವ್ರು.
ಕೆಲವು ಈಗ ಇಲ್ಲಿವರೆಗೆ ನೀರು ಬಿಟ್ಟಿಲ್ಲ.
ಇಲ್ಲ ಇಲ್ರಿ, ಒಟ್ಟ ನೀರೇ ಬಿಟ್ಟಿಲ್ಲ ನೋಡ್ರಿ, ತುಂಬೈತೆ ಅದು ಟ್ಯಾಂಕರ್. ಅಂಥದ್ದು ಹನಿ ನೀರು ಬಿಡವಲ್ರಿ, ಒಬ್ರು ಸನಿಯಾಕೆ ಬರವಲ್ರಿ.
ಯಾಕ್ರಿ?
ಯಾಕೆ ಅವರು ಬಾ ಇದು ರೀ, ಅದು ನಮ್ಮ ಹಣೆ ಬರ ಅನ್ಬೇಕ್ರಿ ಅದಕ್ಕೆ.
ಹ್ಞೂ ಏನು ರಾಜಕೀಯ ಮಾಡತ್ತೇನ್ರಿ ಇದ್ರಾಗ?
ಎಲ್ಲ ಮತ್ತು ರಾಜಕೀಯದಲ್ಲಿಗೆ ಇಷ್ಟು ನೀರು ಬರುವಲ್ರಿ ನೋಡ್ರಿ. ಈಗ ಇಲ್ಲಿಂದ ಹಿಡಿದು ಬಿ ಸಿ ಕೆರೆವರೆಗೆ ನೀರು ಹೋದಾರ.
ಹ್ಞೂ
ಅಲ್ಲೆಲ್ಲ ಅದ್ರಾಗೆಲ್ಲ ಒಂದು ಅಡಗದಂತ ಮಾಡಿ ಅದ್ರಾಗ ರೊಕ್ಕ ಎತ್ತಾರ ಅದನ್ನು.
ಹ್ಞೂ
ಇಂಥವು ಅವ್ರು ರಾಜಕೀಯ ಮಾಡಕತ್ತಾರ್ರಿ.
ಹ್ಞೂ ಇಲ್ಲಿ ನೋಡಿದ್ರೆ ನೀರಿಲ್ಲ.
ನಮಗೆ ನೀರಿಲ್ರಿ ಪರಿಸ್ಥಿತಿ ನೋಡ್ರಿ, ನಮ್ಗೆ ಇಷ್ಟು ತೊಂದರೆ ಆಗ್ಬಿಟ್ಟೈತಿ ನೀರಿಲ್ಲದಕ್ಕೆ.
ಹೋದ ವರ್ಷ ನೋಡಿದ್ರೆ ಬರಗಾಲ, ಈ ವರ್ಷ ಮಳೆ ಇದ್ರೂ ನೀರಿಲ್ಲ.
ನೀರಿಲ್ರಿ.
ಹೇಳ್ರಿ.
ಅಲ್ಲ, ಹೋದ ವರ್ಷ ಬರಗಾಲ ಇದ್ರೆ ಈ ವರ್ಷ ನೀರಿಲ್ರಿ. ಈಗ ಎರಡು ವರ್ಷ ಆತ್ರಿ ಮಳೆನೇ ಇಲ್ಲ ನಮ್ಗೆ.
ಹ್ಞೂ
ಭಾಳ ತೊಂದರೆ ಆಗದೀವಿ ನೋಡ್ರಿ ಸರ್ ನಾವು.
ರೈತ ಬದುಕ್ಬೇಕಂದ್ರೆ
ಬದುಕೋದು ಹಿಂಗೆ ಸತ್ತು ಬಿಡೋದ್ರಿ, ಬದುಕೋದು ಏನೋ ಸತ್ತ ಬಿಡೋದ್ರಿ, ಮತ್ತೇನೈತಿ ಇನ್ನು ಇದ್ರೇನೋ ಇದ್ರೇನು.
ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಕಟ್ಟ್ಯಾರಲ್ರಿ ಇದನ್ನು.
ಕಟ್ಟ್ಯಾರ್ರಿ, ಆಗ ತಮ್ಮ ಸ್ವಾರ್ಥ ಕಟ್ಟ್ಯಾರ್ರಿ, ರೈತರಿಗೆ ಏನು ಕಟ್ಟಿಲ್ರಿ ಅವರು. ಹಾಂ. ತಮ್ಮ.